ನಮಸ್ಕಾರ ಎಲ್ಲರಿಗೂ. ಬರೀ ಇವತ್ತಿನ ವಿಡಿಯೋ ಒಳಗೆ ಮಡ್ಕಿ ಕಾಳು ಮತ್ತು ಆಲೂಗಡ್ಡೆನ ಮಿಕ್ಸ್ ಮಾಡಿಬಿಟ್ಟು ಒಂದು ಕಾಯಿಪಲ್ಯ ಮಾಡೋದನ್ನ ತೋರಿಸ್ಕೊಡ್ತೇನೆ ರೀ. ಈ ವಿಧಾನದೊಳಗೆ ಒಂದು ಸಲ ಮಾಡ್ಕೊಂಡು ನೋಡಿರಿ, ಸೂಪರಾಗಿರ್ತೈತಿ ಮಡ್ಕಿ ಕಾಳಿನ ಪಲ್ಯ. ಬರೀ ಹಂಗಿದ್ರೆ ಇದನ್ನು ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣಂತ. ಮೊದಲಿಗೆ ಒಂದು ಕಡಾಯಿ ಒಳಗೆ ನಾನು ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳತ್ತೇನೆ ರೀ. ಎಣ್ಣೆ ಚಂದಂಗೆ ಆದಮೇಲೆ ಇದಕ್ಕೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಳ್ಬೇಕು ರೀ. ಸಾಸಿವೆ ಎಲ್ಲ ಚಟ್ಪಟ ಅನ್ಬೇಕು ರೀ ಪೂರ್ತಿಯಾಗಿ. ಈಗ ನೋಡಿರಿ, ಸಾಸಿವೆ ಎಲ್ಲ ಚಟ್ಪಟ ಅಂದಮೇಲೆ ಇದಕ್ಕೆ ನಾನು ಒಂದು ಮೀಡಿಯಮ್ ಸೈಜ್ದ ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಳತ್ತೇನೆ. ಉಳ್ಳಾಗಡ್ಡಿ ಏನು ಪೂರ್ತಿಯಾಗಿ ಫ್ರೈ ಆಗ್ಬೇಕಂತೇನಿಲ್ಲ ರೀ, ಸ್ವಲ್ಪ ಮೀಡಿಯಮ್ ಆಗಿ ಸಾಫ್ಟ್ ಆದ್ರೆ ಸಾಕ್ರಿ. ಈಗ ನೋಡಿರಿ, ಉಳ್ಳಾಗಡ್ಡಿ ಎಲ್ಲ ಸಾಫ್ಟ್ ಆಗ್ಯಾವ. ಇದಕ್ಕೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರ್ಶಿಣ ಪುಡಿ ಹಾಕತ್ತೇನೆ ರೀ. ಈಗ ಇದಕ್ಕೆ ಒಂದು ಅರ್ಧ ಟೊಮೆಟೊನ ಕಟ್ ಮಾಡಿಬಿಟ್ಟು ಹಾಕ್ಕೊಳತ್ತೀನಿ. ಹಂಗೆ ಮೊಳಕೆ ಬರ್ಸಿರೋಂಥ ಮಡ್ಕಿ ಕಾಳು ಹಾಕ್ಕೊಳತ್ತೇನೆ ರೀ. ಇದಕ್ಕೆ ನಾನು ಈಗ ಇದಕ್ಕೆ ನಾನು ಎರಡು ಆಲೂಗಡ್ಡೆನ ಸೇರಿಸ್ಕೊಳತ್ತೇನೆ ರೀ. ಆಲೂಗಡ್ಡೆ ಅಥವಾ ಬಟಾಟೆ ಕೂಡ ಅಂತಾರೆ. ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರ್ಸೇನಿ ರೀ. ಈಗ ನೋಡಿರಿ, ಇದನ್ನು ನಾನು ಲೋ ಟು ಮೀಡಿಯಮ್ ಒಳಗಿಟ್ಟು ಚಲೋ ತಂಗ ಮಿಕ್ಸ್ ಮಾಡ್ಕೊಳತ್ತೇನೆ. ಇದು ಸ್ವಲ್ಪ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೆ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಬೇಕು ರೀ. ನೋಡಿರಿ, ಈಗ ಇದನ್ನು ಎಲ್ಲನೂ ಚೆನ್ನಾಗಿ ಫ್ರೈ ಮಾಡೀನಿ. ಈಗ ಇದನ್ನು ಲೋ ಫ್ಲೇಮ್ ಒಳಗೆ ಒಂದು ಐದು ನಿಮಿಷ ಮುಚ್ಚಿಡಾತೇನೆ ರೀ. ಈಗ ನೋಡಿರಿ, ಐದು ನಿಮಿಷ ಆಗೈತಿ. ನೋಡಿರಿ, ಐದು ನಿಮಿಷ ಆಗೈತಿ. ಇದನ್ನು ತೆಗೆದ್ಬಿಟ್ಟು ಒಂದು ಸಲ ಮಿಕ್ಸ್ ಮಾಡ್ಬೇಕಾಗ್ತೈತೆ ರೀ. ಈಗ ಪೂರ್ತಿಯಾಗಿ ಎಲ್ಲ ಹಸಿ ವಾಸನೆ ಹೋಗೈತಿ. ಈಗ ಇದಕ್ಕೆ ನಾನು ಒಂದು ಎರಡು ಟೀ ಸ್ಪೂನ್ ಆಗೋಷ್ಟು ಖಾರದ ಪುಡಿ ಹಾಕತ್ತೀನಿ. ಇದು ಮಸಾಲೆ ಖಾರ ಹಾಕತ್ತೀನಿ ರೀ. ಈಗ ನೀವು ಅಚ್ಚ ಖಾರದ ಪುಡಿ ಹಾಕ್ತೇನೆ ಅಂದ್ರೆ ಇದಕ್ಕೆ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ ಧನಿಯಾ ಪುಡಿ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ ಸೇರಿಸ್ಕೊಳ್ಬೇಕಾಗ್ತೈತೆ ರೀ. ಈಗ ನೋಡಿರಿ, ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡೀನಿ. ಈಗಿಲ್ಲೇ ನಾನು ಒಂದು ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ಕೊಳತ್ತೇನೆ ರೀ. ನಿಮ್ಗೆ ನೀರು ಎಷ್ಟು ಬೇಕು ಅಂಥೇಳಿ ನೋಡಿ ಹಾಕ್ಕೊಡ್ರಿ. ಮಡ್ಕಿ ಕಾಳು ಎಷ್ಟು ಕ್ವಾಂಟಿಟಿ ಇರ್ತೈತಲ್ಲ ಅಷ್ಟನ್ನು ನೋಡಿಕೊಂಡು ನೀರು ಹಾಕ್ಕೊಡ್ರಿ. ಈಗ ನೋಡಿರಿ, ಇದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡತ್ತೀನಿ. ಉಪ್ಪು ಖಾರ ಒಂದು ಸಲ ಟೇಸ್ಟ್ ಮಾಡಿಕೊಡ್ರಿ. ಈಗ ನೋಡಿರಿ, ಇದು ಪೂರ್ತಿಯಾಗಿ ಕುದಿ ಬರ್ಬೇಕು. ಈಗ ಕುದಿ ಬಂದೈತಿ. ಇದನ್ನು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ನಾನು ಹತ್ತು ನಿಮಿಷ ಬೇಯಿಸ್ಕೋತೀನಿ ರೀ. ಅಥವಾ ಮಡ್ಕಿ ಕಾಳು ಅಥವಾ ಆಲೂಗಡ್ಡೆ ಬೇಯೋವರೆಗೂ ಬೇಯಿಸ್ಕೊಳ್ಬೇಕು ರೀ. ಸಣ್ಣ ಉರಿ ಒಳಗಿಟ್ಟೇನಿ ರೀ. ಈಗ ನೋಡಿರಿ, ಹತ್ತು ನಿಮಿಷ ಆಗೈತೆ. ಮಡ್ಕಿ ಕಾಳು ಮತ್ತು ಆಲೂಗಡ್ಡೆ ಬೆಂದಾವ ಇಲ್ಲ ನೋಡ್ಕೊಳ್ಬೇಕಾಗ್ತೈತೆ ರೀ. ಈಗ ನೋಡಿರಿ, ಇಲ್ಲಿ ಮಡ್ಕಿ ಕಾಳು ಮತ್ತು ಆಲೂಗಡ್ಡೆನೂ ಬೆಂದಾವ. ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳತ್ತೇನೆ ರೀ. ಯಾರೆಲ್ಲ ಚಾನಲ್ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಆದಷ್ಟು ಎಲ್ಲ ವಿಡಿಯೋಗಳನ್ನ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ ಜೊತೆ ಶೇರ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಈಗ ನೋಡ್ತಿರ್ಬೋದು ರೀ, ನಾನಿಲ್ಲೇ ಒಂದು ಆಲೂಗಡ್ಡೆನ ನಿಮ್ಗೆ ಕಟ್ ಮಾಡಿ ತೋರ್ಸತ್ತೀನಿ, ಬೆಂದೈತಿ. ಈಗ ಗ್ಯಾಸ್ ಫ್ಲೇಮ್ ಆಫ್ ಮಾಡಿದ್ರೆ ಮಡ್ಕಿ ಕಾಳು ಮತ್ತು ಆಲೂಗಡ್ಡೆ ಬಾಜಿ ಅಥವಾ ಪಲ್ಯ ರೆಡಿ ಆಗ್ತೈತೆ ರೀ. ಇದು ಬಿಸಿ ಬಿಸಿ ಜೋಳದ ರೊಟ್ಟಿಗೆ, ಚಪಾತಿ, ಅನ್ನಕ್ಕೆ, ರಾಗಿ ರೊಟ್ಟಿಗೆ, ದೋಸೆಗೆ ಎಲ್ಲದಕ್ಕೂ ಸೂಪರಾಗಿರ್ತೈತೆ ರೀ. ನೀವು ಒಂದು ಸಲ ಇದನ್ನ ಟ್ರೈ ಮಾಡಿರಿ, ಹೆಂಗೆ ಬಂತಂತ ಹೇಳೋದನ್ನ ಮರಿಬೇಡ್ರಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿರಿ.
ಈಗ ನೋಡಿರಿ, ಇದು ನಿಮ್ಗೆ ಸ್ವಲ್ಪ ಉದುರ್ಬೇಕಿತ್ತಂದ್ರೆ ಪೂರ್ತಿಯಾಗಿ ನೀರನ್ನ ಇನ್ನೊಂದು ಐದು ನಿಮಿಷ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಎಲ್ಲನೂ ಡ್ರೈ ಮಾಡ್ಕೊಳ್ಬೋದು ರೀ. ಇಲ್ಲ ಸ್ವಲ್ಪ ಇದೇ ರೀತಿ ರಸ ಇರಲಿ ಅಂದ್ರೆ ಇದೇ ರೀತಿನ ಇಟ್ಕೊಳ್ಬೋದು ರೀ. ಅನ್ನಕ್ಕೆ ಭಾಳ ಮಸ್ತ್ ಆಗ್ತೈತೆ ರೀ ಈ ರೀತಿ ಇದ್ರೆ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತೆ ರೀ. ಅದರೊಳಗೂ ನಮ್ಮ ಉತ್ತರ ಕರ್ನಾಟಕ ಸೈಡ್ ಈ ರೀತಿ ಮಟ್ಕೆ ಕಾಳು ಪಲ್ಯ ಮಾಡಿದ್ರೆ ಎರಡು ರೊಟ್ಟಿ ತಿನ್ನೋರು ನಾಲ್ಕು ರೊಟ್ಟಿ ತಿಂತಾರೆ, ಅಷ್ಟು ಇಷ್ಟಪಟ್ಟು ತಿಂತಾರೆ. ನೀವು ಒಂದು ಸಲ ಮಾಡಿರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಒಳಗೆ. Thank you so much for watching.